ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ಜನರು ಬೆಳಗ್ಗೆ ಎದ್ದ ತಕ್ಷಣ ಟೀ, ಕಾಫಿ, ಗ್ರೀನ್ ಟೀ ಮತ್ತು ಇನ್ನೂ ಹಲವಾರು ರೀತಿಯಾದಂತಹ ಡ್ರಿಂಕ್ಸ್ಗಳನ್ನು ಕುಡಿಯುವಂತಹ ಅಭ್ಯಾಸವಿರುತ್ತದೆ. ಆದರೆ ನಾವು ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಮನೆಮದ್ದನ್ನು ನೀವು ಟೀ, ಕಾಫಿ ಅಥವಾ ಗ್ರೀನ್ ಟೀ ಕುಡಿಯುವ ಮುಂಚೆ ಇದನ್ನು ಸೇವನೆ ಮಾಡಿದ್ರೆ ಚಿಕ್ಕ ವಯಸ್ಸಿನಲ್ಲಿ ಕಾಡುವಂತಹ ಮೈಕೈ ನೋವಾಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡಲು ಕೂಡ ಆಸಕ್ತಿ ಇರದೇ ಇರುವುದು, ಇವೆಲ್ಲವೂ ಕೂಡ ಮಾಯವಾಗುತ್ತದೆ. ವೀಕ್ಷಕರೇ, ನೀವು ಕೂಡ ಗಮನಿಸಿರಬಹುದು, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿಗೂ ಕೂಡ ಕೈಕಾಲು ನೋವು, ಮೈಕೈ ನೋವು ಮತ್ತು ಚೈತನ್ಯ ಕಳೆದುಕೊಂಡು ಇರುತ್ತಾರೆ. ಅಂಥವರಿಗೆ ನಾವು ಹೇಳುವಂತಹ ಈ ಪದಾರ್ಥವನ್ನು ಸೇವನೆ ಮಾಡಿದ್ರೆ ಖಂಡಿತವಾಗಲೂ ನಿಮಗೆ ಒಂದು ಒಳ್ಳೆಯ ಎನರ್ಜಿ ಸಿಗುತ್ತದೆ. ಹಾಗಿದ್ರೆ ಆ ಪದಾರ್ಥ ಯಾವುದು ಅಂತ ನೋಡೋದಾದರೆ ಆ ಪದಾರ್ಥದ ಹೆಸರು ಎಳ್ಳು. ಇದನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಎಳ್ಳನ್ನು ಹುರಿದುಕೊಂಡು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹೌದು ಸ್ನೇಹಿತರೆ, ಎಳ್ಳು ತುಂಬ ಔಷಧಿಯನ್ನು ಹೊಂದಿರುವಂತಹ ಒಂದು ಪದಾರ್ಥವಾಗಿದೆ. ಇದನ್ನು ಬೆಳಗ್ಗೆ ಹುರಿದುಕೊಂಡು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮ ಎಲುಬು ಗಟ್ಟಿಯಾಗಲು ಸಹಾಯವಾಗುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಮೈಯಲ್ಲಿರುವ ನೋವುಗಳು ಕೂಡ ಮಾಯವಾಗುತ್ತದೆ. ಜಾಯಿಂಟ್ ಪೇನ್ಗೂ ಕೂಡ ಇದು ತುಂಬ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಇನ್ನು ಎಳ್ಳು ಅನೇಕ ಪೌಷ್ಟಿಕಾಂಶಗಳನ್ನು ಹೊಂದಿದ್ದು ಇದು ದೇಹಕ್ಕೆ ಉತ್ತಮವಾದ ಪ್ರಯೋಜನವನ್ನು ನೀಡುತ್ತದೆ. ಇದರಲ್ಲಿ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣ, ತಾಮ್ರ ಮತ್ತು ಆಂಟಿ ಆಕ್ಸಿಡೆಂಟ್ಗಳ ಪೌಷ್ಟಿಕಾಂಶಗಳು ಇದರಲ್ಲಿ ಕಂಡುಬರುತ್ತದೆ. ಇದನ್ನು ನೀವು ಲಡ್ಡು ತಯಾರು ಮಾಡಿಕೊಂಡು ಕೂಡ ಸೇವನೆ ಮಾಡಬಹುದು. ಅಂದರೆ ಎಳ್ಳಿನ ಲಡ್ಡನ್ನು ಸೇವನೆ ಮಾಡಬಹುದು. ಇದಲ್ಲದೆ ಇದನ್ನು ಚಟ್ನಿಯ ರೂಪದಲ್ಲಿ ಕೂಡ ನೀವು ಸೇವನೆ ಮಾಡಬಹುದು ಅಥವಾ ಇದನ್ನು ಹುರಿದುಕೊಂಡು ಕೂಡ ಸೇವನೆ ಮಾಡಬಹುದು. ಅದರಲ್ಲೂ ನೀವು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ನಿಮ್ಮ ದೇಹಕ್ಕೆ ಅನೇಕ ರೀತಿಯಾದಂತಹ ಪೌಷ್ಟಿಕಾಂಶಗಳು ಸಿಗುತ್ತದೆ. ಅದರಲ್ಲೂ ಯಾರು ಆಲ್ಕೋಹಾಲನ್ನು ಸೇವನೆ ಮಾಡುತ್ತಾರೆ ಅಂಥವರ ಯಕೃತ ಅಂದರೆ ಲಿವರ್ ವೇಗವಾಗಿ ಹಾನಿಗೊಳ್ಳುತ್ತಾ ಇರುತ್ತದೆ. ಅಂಥವರು ದಿನಾಲೂ ಎಳ್ಳು ಬೆಲ್ಲ ತಿಂದರೆ ಮದ್ಯಪಾನದಿಂದ ಆಗಿರುವಂತಹ ಅಂದರೆ ಮದ್ಯಪಾನದಿಂದ ಲಿವರ್ಗೆ ಆಗಿರುವ ಹಾನಿಯನ್ನು ತಡೆಯುವಂತಹ ಶಕ್ತಿ ಈ ಎಳ್ಳಿಗೆ ಇದೆ. ಇನ್ನು ಯಾರಿಗೆ ಕೀಲು ನೋವು, ಸಂಧಿವಾತದಂತಹ ಸಮಸ್ಯೆ ಇರುತ್ತದೆ ಅಂಥವರು ನಿತ್ಯವೂ ಎಳ್ಳು ಹಾಗೂ ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ಸಂಧಿವಾತ ಸಮಸ್ಯೆಗೆ ಬೇಗ ಪರಿಹಾರ ಸಿಗುತ್ತದೆ. ಮತ್ತು ವಯಸ್ಸಾದ ಮೇಲೆ ಮೂಳೆಗಳ ಸವಿತ ಉಂಟಾಗುತ್ತದೆ. ಅಂಥವರು ಪ್ರತಿನಿತ್ಯ ಈ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಮೂಳೆಗಳಿಗೆ ಬಲ ಸಿಗುತ್ತದೆ. ಜೊತೆಗೆ ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರುವುದನ್ನು ಕೂಡ ತಡೆಗಟ್ಟಬಹುದು. ಇನ್ನು ನಿಯಮಿತವಾಗಿ ಈ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಮಧುಮೇಹವನ್ನು ತಡೆಯುವಂತಹ ಶಕ್ತಿ ಇದಕ್ಕಿದೆ. ಜೊತೆಗೆ ರಕ್ತದೊತ್ತಡವನ್ನು ಕೂಡ ನಿವಾರಣೆ ಮಾಡುತ್ತದೆ. ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಜೀರ್ಣಶಕ್ತಿಯನ್ನು ಕೂಡ ವೃದ್ಧಿಸುತ್ತದೆ ಹಾಗೂ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರುವುದನ್ನು ಕೂಡ ತಡೆಗಟ್ಟುತ್ತದೆ. ನಿಯಮಿತವಾಗಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ಸೇವನೆ ಮಾಡೋದ್ರಿಂದ ಚರ್ಮದ ಕ್ಯಾನ್ಸರ್ ಕೂಡ ಕಡಿಮೆ ಆಗುತ್ತದೆ. ಮತ್ತು ಈ ಎಳ್ಳನ್ನು ನಿಯಮಿತವಾಗಿ ತಿನ್ನುವುದರಿಂದ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಕೂಡ ಬರುವುದಿಲ್ಲ.
ಹುರಿದಿರುವಂತಹ ಎಳ್ಳನ್ನು ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದರಿಂದ ನಮ್ಮ ಹಲ್ಲುಗಳು ಕೂಡ ಗಟ್ಟಿಯಾಗುತ್ತದೆ, ಜೊತೆಗೆ ಒಸಡಿಗೆ ಸಂಬಂಧಪಟ್ಟ ಸಮಸ್ಯೆ ಕೂಡ ದೂರವಾಗುತ್ತದೆ. ಇನ್ನು ನೀವು ವರ್ಕ್ ಮಾಡಿ ತುಂಬ ಟೆನ್ಷನ್ ಆಗುತ್ತಾ ಇದ್ದರೆ ಮತ್ತು ನಿಮಗೆ ಹೆಚ್ಚು ಒತ್ತಡ ಇದ್ದರೆ ಆ ಸಮಯದಲ್ಲಿ ನೀವು ಎಳ್ಳು ಮತ್ತು ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಒತ್ತಡ ನಿವಾರಣೆ ಆಗುತ್ತದೆ. ಇನ್ನು ಯಾವ ಎಳ್ಳನ್ನು ಸೇವನೆ ಮಾಡಿದ್ರೆ ಒಳ್ಳೆಯದು ಅಂತ ನೋಡುವುದಾದರೆ ಕರೆ ಎಳ್ಳು ಹಾಗೂ ಬಿಳಿ ಎಳ್ಳು ಎರಡೂ ಕೂಡ ಉತ್ತಮವಾದ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಹಾಗಾಗಿ ನೀವು ಒಂದು ಸಲ ಬಿಳಿ ಎಳ್ಳನ್ನು ಸೇವನೆ ಮಾಡಿದ್ರೆ ಇನ್ನೊಮ್ಮೆ ಕರೆ ಎಳ್ಳನ್ನು ಸೇವನೆ ಮಾಡಿ. ಎಷ್ಟು ಸೇವನೆ ಮಾಡಬೇಕು ಅಂತ ನೋಡೋದಾದರೆ ಒಂದು ಸ್ಪೂನನ್ನು ಸೇವನೆ ಮಾಡಿದ್ರೆ ಸಾಕು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂತಹ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.